ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ ರುದ್ರಾಣಿಗೆ ಅಡ್ರೆಸ್ ಗೊತ್ತಾಗುತ್ತೆ. ಅದನ್ನ ಸ್ವಪ್ನ ಮಾತಾಡ್ದಿರ ಕೈಯಿಂದ ತೋರಿಸ್ತಾಳೆ. ಅವಳಿಗೆ ಸರಿ ಅಂದ್ಬಿಟ್ಟು ಅಪರ್ಣ ಅವಳ ಕೈಗೆ ಕಾಸಿಟ್ಬಿಟ್ಟು ಹೊಂಟೋಗ್ತಾಳೆ. ಅದನ್ನ ನೋಡಿ ಅವಳಿಗೆ ಬೇಜಾರಾಗುತ್ತೆ. ನಾನು ಇಂಥ ಕಾರಲ್ಲಿ ಓಡಾಡೋಳು, ನನಗೆ ಇವ್ರು ಕಾಸು ಕೊಡ್ತಿದಾರಲ್ಲ, ಇವ್ರು ಯಾವ ಥರ ನಾನು ಆಗ್ಬಿಟ್ಟಿದ್ದೀನಿ, ಇವ್ರಿಗೆ ದಾರಿ ಹೇಳಿದ್ಕೆ ನನಗೆ ಕಾಸು ಕೊಡ್ತಿದಾರ ಅಂತ ಅವಳು ಕೋಪ ಮಾಡ್ಕೊಂಡಿರ್ತಾಳೆ. ಈ ಕಡೆ ರಾಜ್ ಮತ್ತೆ ಕಾವ್ಯ, ರಾಜ್ ಮಲ್ಗಿರೋದ್ನ ಕಾವ್ಯ ನೋಡ್ಕೊಂಡು ಹಾಗೆ ಕೂತಿರ್ತಾಳೆ. ಆಯಿಂಟ್ಮೆಂಟ್ ಹಚ್ಚಿಸ್ಕೊಂಡ್ರೆ ಸರಿ ಹೋಗುತ್ತೆ ಕಣ್ರಿ, ನಿಮ್ ಬೆನ್ನೋವೆಲ್ಲ ಕಮ್ಮಿ ಆಗುತ್ತೆ, ಹಚ್ಚಿಸ್ಕೊಳ್ಳಿ ಅಂತ ಎಲ್ಲ ಹೇಳ್ತಾ ಇರ್ತಾಳೆ. ಬೇಡ, ನನಗೆ ಇವಾಗ ಹಚ್ಚಿಸ್ಕೊಳ್ಳೋಕ್ಕೇನು ಬೇಕಾಗಿಲ್ಲ, ಸರಿ ಹಚ್ಚಂಗಿದ್ರೆ ನನ್ ಬನೀನ್ ಮೇಲೆ ಹಚ್ಚು ಅಂತ ಹೇಳ್ತಾ ಇರ್ತಾನೆ. ಆ ಬನೀನ್ ಮೇಲ ಯಾರಾದ್ರೂ ಬನೀನ್ ಮೇಲೆ ಏಂತಕ್ಕೆ ಪಿಲ್ಲೋ ತಗೊಬಂದು ಹಚ್ತೀನಿ ಬಿಡ್ರಿ, ಅವಾಗ ನಿಮ್ಗೂ ಸರಿ ಹೋಗುತ್ತೆ ಅಂತ ಹೇಳ್ತಾ ಇರ್ತಾಳೆ. ಇವಾಗ ಹಚ್ಚಿಸ್ಕೊಳ್ಳಿ ಪ್ಲೀಸ್, ಯಾಕ್ರಿ ನೀವು ಈ ತರ ಹಠ ಮಾಡ್ತಿದ್ದೀರಾ ಅಂತ ಹೇಳ್ತಾ ಇರ್ತಾಳೆ. ಅವತ್ ರಾತ್ರಿನೂ ಅಷ್ಟೇ, ನೀವ್ ಇದೇ ತರಾನೇ ಬೇಡ ಅಂದ್ರೂನು ಬಂದ್ರಿ ರೂಮ್ ಒಳಗೆ ಅಂತ ಹೇಳ್ತಾ ಇರ್ತಾಳೆ. ಹೌದು, ಅವತ್ ಏನಾಯ್ತು ಹೇಳೇ ಇಲ್ಲ ನೀನ್ ನನಗೆ ಅಂತ ಕೇಳ್ತಾ ಇರ್ತಾನೆ ರಾಜ್. ಅದೆಲ್ಲ ಹೇಳಕ್ಕಾಗುತ್ತಾ, ಏಕೆ ನಿಮಗ್ ಗೊತ್ತಿಲ್ವಾ ಅಂತ ಹೇಳ್ತಾ ಇರ್ತಾಳೆ ಕಾವ್ಯ. ನನಗ್ ಗೊತ್ತಿಲ್ಲ, ಅದಕ್ಕೆ ನಿನ್ನ ಕೇಳ್ತಾ ಇದ್ದೀನಿ ಅಂತಾನೆ. ಅವತ್ತು ನೀವು ಬಂದ್ರಿ, ಮಾತಾಡ್ತಾ ಮಾತಾಡ್ತಾ ಹಾಗೆ ಲೈಟ್ ಆಫ್ ಮಾಡ್ಬಿಟ್ರಿ ಕಣ್ರಿ ಅಂತ ಹೇಳ್ತಾ ಇರ್ತಾಳೆ. ಅವನಿಗೆ ಅಂತದ್ ನಾನು ಅಷ್ಟು ಕುಡ್ದಿರೋ ಜ್ಞಾನದಲ್ಲಿ ಲೈಟ್ ಎಲ್ಲ ಆಫ್ ಮಾಡೋದ್ನ ಅಂತ ಯೋಚನೆ ಮಾಡ್ತಾ ಇರ್ತಾನೆ. ನೀವು ಅವಾಗ ನಿಮಗೆ ಅವಾಗ ಜ್ಞಾನ ಇದ್ದಿದ್ರೆ ನಿಮಗೆ ಗೊತ್ತಾಗಿರೋದಲ್ವಾ, ಪೂರ್ತಿ ಕುಡ್ದ್ಬಿಟ್ಟಿದ್ರಲ್ಲ, ಹೇಗ್ ಗೊತ್ತಾಗುತ್ತೆ ಹೇಳಿ ಅಂತ ಹೇಳಿ ಆಟ ಆಡಿಸ್ತಾ ಇರ್ತಾಳೆ ಕಾವ್ಯ ಅವನ್ನ. ಸರಿ ಅಂತ ಈಗ ಆಯಿಂಟ್ಮೆಂಟ್ ಹಚ್ಚಿಸ್ಕೊಳ್ತೀರೋ ಇಲ್ವೋ ಅಂತ ಹೇಳ್ತಾಳೆ. ಸರಿ ಇನ್ನೇನ್ ಮಾಡಕ್ಕಾಗುತ್ತೆ, ಹಚ್ಚು ಅಂತ ಹಚ್ತಾ ಇರ್ತಾಳೆ ಕಾವ್ಯ. ಕಾವ್ಯ ಹಚ್ಚುತ್ತಿದ್ರೆ ಅಪ್ಪ ದೇವ್ರೇ ಎಲ್ಲ ಬಡ್ಕೊಂತಾ ಇರ್ತಾನೆ ನೋವಿಗೆ. ಏನಾಗಲ್ಲ ಇರ್ರಿ, ನಿಧಾನಕ್ಕೆ ಇದ್ ಮಾಡ್ತೀನಿ, ನೀವೇನು ಯೋಚನೆ ಮಾಡ್ಬೇಡಿ, ತಾಳ್ಮೆಯಿಂದ ಇರಿ ಅಂತ ಹೇಳ್ತಾ ಇರ್ತಾಳೆ. ಅಲ್ಲ, ನೀನು ಇಷ್ಟ್ ದಿವಸ ಆದ್ರೂ ಆ ವಿಷಯ ಬಗ್ಗೆ ಏನು ಹೇಳ್ತಾ ಇಲ್ಲ, ಅಂಥದ್ದಲ್ಲಿ ಏನ್ ನಡೀತು ಹೇಳು ಕಾವ್ಯ ಅಂತ ಹೇಳ್ತಾ ಇರ್ತಾನೆ. ಇವಾಗ ನಿಮಗೆ ಅದ್ ಅವಸರ ಇದ್ಯಾ, ಈಗ ಆಗಿರೋ ನೋವನ್ನ ಫಸ್ಟು ವಾಸೆ ಮಾಡ್ಕೊಳ್ಳೋದ್ ನೋಡಿ, ಆ ವಿಚಾರನೆಲ್ಲ ಫಸ್ಟ್ ಬಿಟ್ಟಾಕಿ ಅಂತ ಹೇಳ್ತಾ ಇರ್ತಾಳೆ. ಅದೇ ಟೈಮಲ್ಲಿ ರುದ್ರಾಣಿ ಮತ್ತೆ ಅಪರ್ಣ ಇಬ್ರು ಬರ್ತಾರೆ ಮನೆ ಹತ್ರ. ಅವ್ರ ಮನೆ ನೋಡಿ, ಅಷ್ಟು ದೊಡ್ಡ ಮನೇಲಿದ್ದ ನನ್ ಮಗ ಈ ಚೀಪ್ ಮನೆಗ್ ಬಂದಿದ್ದಾನಲ್ಲ ಅಂತ ಹೇಳ್ತಾ ಇರ್ತಾಳೆ. ಸರಿ ಅಂದ್ಬಿಟ್ಟು ಇನ್ನ ಮನೆ ಒಳಗ್ ಬರ್ತಾ ಇರ್ತಾರೆ. ಯಾವತ್ತೂ ನಾನು ಇವ್ರ ಮನೆ ಒಳಗ್ ಕಾಲೇ ಇಡಬಾರ್ದಾಗಿತ್ತು ಅಂತ ಅನ್ಕೊಂತಿದ್ದೆ, ರಾಜ್ಗೋಸ್ಕರ ಮನೆ ಒಳಗ್ ಕಾಲು ಇಡ್ತಾ ಇದ್ದೀನಲ್ಲ ಅಂತ ಅನ್ಕೊಂಡು ಒಳಗ್ ಬರ್ತಾಳೆ. ಅಲ್ಲಿ ರಾಜ್ ಮತ್ತೆ ಕಾವ್ಯ ಇಬ್ರು ಇರೋದನ್ನ, ರಾಜ್ ಕೆಳಗ್ ಮಲ್ಕೊಂಡಿರೋದ್ನ ನೋಡ್ತಾ ಇರ್ತಾಳೆ. ಅವಳಿಗೆ ತುಂಬಾ ಶಾಕ್ ಆಗುತ್ತೆ.
ಈ ಕಡೆ ಕನಕ ಮತ್ತೆ ಮೀನಾಕ್ಷಿ ಇಬ್ರು ಮಾತಾಡ್ತಾ ಅವ್ರನ್ನ ನೋಡ್ತಾರೆ. ಎಷ್ಟು ಅನ್ಯೋನ್ಯವಾಗಿದ್ದಾರಲ್ಲ, ಸರಿ ಹೋಗ್ತಾರೆ, ನೀನೇನು ಯೋಚನೆ ಮಾಡ್ಬೇಡ ಕನಕ, ಇವತ್ತಿಲ್ಲ ನಾಳೆ ಸರಿ ಹೋಗ್ತಾರೆ ಅಳಿಯಂದ್ರು ಅಂತ ಹೇಳ್ತಾ ಇರ್ತಾರೆ. ಅವರಿಗೆ ಅವರಿಬ್ಬರನ್ನ ನೋಡಿ ತುಂಬಾ ಖುಷಿ ಆಗ್ತಾ ಇರುತ್ತೆ. ಈ ಕಡೆ ಅಪರ್ಣಗೆ ತುಂಬಾ ಕೋಪ ಬರುತ್ತೆ. ಆಗ ರುದ್ರಾಣಿ ಹೇಳ್ತಾಳೆ, ನೋಡಿದ್ರ ಅತ್ಗೆ ಹೇಗ್ ನಿಮ್ ಸೊಸೆ ನಿಮ್ ಮಗನ್ನ ಕೆಳಗ್ ಮಲಗ್ಸಿದಾಳೆ, ಎಲ್ಲ ಅವಳು ಹೇಳೋ ತರಾನೇ ಕೇಳ್ತಿದ್ದಾನೆ ಏನೋ ರಾಜ್ ಅಂತ ಹೇಳ್ತಾ ಇರ್ತಾಳೆ. ಹಾಗಾಗಕ್ ಬಿಡಲ್ಲ ನಾನು ಅಂತ ಕೋಪದಲ್ಲಿ ಬರ್ತಾರೆ ಇಬ್ರೂನು. ಬಂದ್ಬಿಟ್ಟು ರಾಜ್ ಅಂತ ಕೂಗ್ತಾಳೆ ಅಪರ್ಣ. ಅವನಿಗೆ ಶಾಕ್ ಆಗುತ್ತೆ, ಅಯ್ಯೋ ಏನ್ ಅಮ್ಮ ಬಂದಿದಾರ, ಈ ತರ ವಾಯ್ಸ್ ಕೇಳ್ತಿದ್ಯಲ್ಲ ಅಂತ ಅವ್ನ್ ನೋಡ್ತಾನೆ ಎದ್ದಿ ಅವನಿಗೆ ತುಂಬಾ ಶಾಕ್ ಆಗೋಗುತ್ತೆ. ಅವಾಗ ಕನಕ ಬನ್ನಿ ಬನ್ನಿ ಬೀಗ್ರೆ, ಬನ್ನಿ ಬನ್ನಿ ಕುತ್ಕೊಳ್ಳಿ ಅಂತ ಎಲ್ಲ ಹೇಳ್ತಾ ಇರ್ತಾಳೆ. ನಮ್ಗೆ ಏನು ಬೇಕಾಗಿಲ್ಲ, ನಾವ್ ಯಾರ ಮನೇಲೂ ಕುತ್ಕೊಳ್ಳೋದಿಕ್ಕೇನು ಬಂದಿಲ್ಲ ಅಂತ ಹೇಳ್ತಾ ಇರ್ತಾರೆ. ಅವಾಗ ರಾಜ್ನ ನೋಡಿ, ಏನ್ ರಾಜ್ ನಿನ್ ವ್ಯವಸ್ಥೆ ಏನ್ ಈ ತರ ಆಗಿದ್ಯಾ, ಆ ಅಷ್ಟ್ ದೊಡ್ಡ ಮನೆ ಇಟ್ಕೊಂಡು ಇಲ್ಲಿ ಬಂದ್ ಕೂತಿದ್ಯಾ ಈ ಚೀಪ್ ಮನೆಗೆ, ನಿನಗೂ ಈ ವಾತಾವರಣಗೂ ಸರಿ ಹೋಗುತ್ತಾ, ನೀನು ನಿನ್ ಅವತಾರ ನೋಡು ಹೇಗಿದೆ, ಹೆಂಗ್ ಆಗೋಗಿದ್ಯಾ ನೀನು ಅಂತ ಅಪರ್ಣ ಹೇಳ್ತಾ ಇರ್ತಾಳೆ. ಆಗ ಕನಕ, ಇವಾಗ ಬಿಡಿ ಬೀಗ್ರೆ, ಬನ್ನಿ ಕುತ್ಕೊಳ್ಳಿ, ಸ್ವಲ್ಪ ಟೀ ಎಲ್ಲ ಕುಡೀರಿ ಅಂತ ಎಲ್ಲ ಹೇಳ್ತಾ ಇರ್ತಾಳೆ. ನಿಮ್ದು ಅತಿಥಿ ಸಂಸ್ಕಾರ ಏನು ತಗೊಳಕ್ ಬಂದಿಲ್ಲ ನಾನು, ನನ್ ಮಗನ್ನ ಕರ್ಕೊಂಡೋಗೋದಿಕ್ ಬಂದಿದ್ದೀನಿ ಅಂತ ಹೇಳ್ತಾ ಇರ್ತಾಳೆ. ಆಗ ಅಪ್ಪು, ಅಂತ ದೊಡ್ಡೋರೆಲ್ಲ ನಮ್ಮನೇಲಿ ಯಾಕೆ ಕುತ್ಕೊಳ್ತಾರೆ ಬಿಡಮ್ಮ ಅಂತ ಹೇಳ್ತಾ ಇರ್ತಾಳೆ. ನೀನ್ ಇರೋದಿಷ್ಟಿದ್ಯಾ, ಎಷ್ಟ್ ಮಾತಾಡ್ತಾ ಇದ್ಯಾ, ನಿನಗಷ್ಟು ದೊಡ್ಡವರು ಚಿಕ್ಕವರು ಅನ್ನೋ ಬೆಲೆನೇ ಇಲ್ವಾ ಅಂತ ಅಪರ್ಣ ಹೇಳ್ತಾ ಇರ್ತಾಳೆ. ಆಗ ಕಾವ್ಯಂಗೆ ತುಂಬಾ ಬೇಜಾರಾಗುತ್ತೆ. ಯಾಕ್ ರಾಜ್ ಏನಾಯ್ತು, ಎಲ್ಲಿಂದ ಬಿದ್ದೆ ನೀನು ಅಂತ ಹೇಳ್ತಾ ಇರ್ತಾಳೆ. ನಾನ್ ಬಿದ್ದಿದ್ ನಿನಗೆ ಹೇಗಮ್ಮ ಗೊತ್ತಾಯ್ತು ಅಂತ ಕೇಳ್ತಾನೆ ರಾಜ್. ಆಗ ಕಾವ್ಯಾನೇ, ನಾನೇ ರೀ ಹೇಳಿದ್ದು, ಇಲ್ಲ ಅಂದ್ರೆ ಇವಾಗ ನಿಮಗೆ ಇಷ್ಟ ಇದ್ರೆ ನೀವು ಅಮ್ಮ ಅವ್ರ ಜೊತೆ ಹೊಂಟೋಗ್ಬಿಡಿ, ನಿಮಗೆ ಇಲ್ಲೆಲ್ಲ ಕಂಫರ್ಟ್ ಅನ್ಸಲ್ಲ, ನೀವು ಹೊರಟ್ಬಿಡಿ, ಇಲ್ಲ ಅಂದ್ರೆ ನಿಮ್ಮ ಅಮ್ಮವ್ರಿಗೆ ಗೊತ್ತಾದ್ರೆ ತುಂಬಾ ಬೇಜಾರಾಗುತ್ತೆ ಅಂತ ನಾನೇ ಕರ್ಸ್ದೆ ಅಂತ ಹೇಳ್ತಾ ಇರ್ತಾಳೆ ಕಾವ್ಯ. ಅವಾಗ ರಾಜ್ ಮೈಂಡಲ್ಲಿ, ಓ ನನ್ನ ಇವತ್ತು ಮನೆಯಿಂದ ಕಳಿಸ್ಬಿಟ್ರೆ ಸ್ವಪ್ನ ಇವತ್ತು ಬರ್ತಾಳಾ, ಹಾಗಾಗಿ ಇವಳು ಪ್ಲಾನ್ ಮಾಡಿ ನನ್ನ ಅವ್ರ ಈ ತರ ಪ್ಲಾನ್ ಮಾಡಿ ಕಳ್ಸೋದಿಕ್ಕೆ ನಮ್ಮ ಅಮ್ಮನ್ ಕರ್ಸಿದಾಳೆ ಇವಳು ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಆಗ ರಾಜ್ ಯೋಚನೆ ಮಾಡ್ತಾ ಕೂತಿರ್ತಾನೆ. ಅಪರ್ಣ, ಬಾ ಮಗ್ನೆ ಹೊಂಟೋಗೋಣ, ಇಲ್ಲೆಲ್ಲ ಇರೋದ್ ಬೇಡ ನೀನು ಅಂತ ಹೇಳ್ತಾ ಇರ್ತಾಳೆ. ಆಗ ರಾಜ್, ಮಮ್ಮಿ ನಾನ್ ಬರೋದಿಲ್ಲ ಅಂತ ಹೇಳ್ತಾನೆ. ಅವಾಗ ಅಪರ್ಣಗೆ ತುಂಬಾ ಶಾಕ್ ಆಗುತ್ತೆ. ಅವಾಗ ರುದ್ರಾಣಿ ಹೇಳ್ತಾಳೆ, ಏನಾಗೆ ನೀವ್ ಹೇಳಿದ್ರುನು ಬರ್ತಾ ಇಲ್ಲ, ಅಷ್ಟೊಂದು ಕಾವ್ಯ ಅವನಿಗೆ ಹಚ್ಕೊಂಡ್ಬಿಟ್ಟಿದ್ದಾಳೆ ಅನ್ಸುತ್ತೆ, ಅವಳು ಹೇಳೋ ತರನೇ ಇವ್ನ್ ಕೇಳ್ತಿದ್ದಾನೆ ಅಂತ ಹೇಳ್ತಾ ಇರ್ತಾಳೆ. ಅವಳಿಗೆ ಇನ್ನೂ ಪಾಪ ಉರಿತಿರೋ ಬೆಂಕಿಗೆ ಇನ್ನೂ ತುಪ್ಪ ಹಾಕ್ತಾ ಇರ್ತಾಳೆ ರುದ್ರಾಣಿ. ಕಾವ್ಯ ಯಾಕೆ ಇವರು ಹೋಗಲ್ಲ ಅಂತಿದ್ದಾರೆ ಅಂತ ಶಾಕಲ್ಲಿದ್ದಾಳೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೇ ನೋಡಬೇಕಾದರೆ ನಮ್ಮ KTVS365 ಚಾನೆಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಆ ಕಡೆ ಕನಕ ಅವರಿಗೆ ತುಂಬಾ ಖುಷಿ ಆಗ್ತಿರುತ್ತೆ. ಅಳಿಯಂದ್ರು ಇದೇ ನಮ್ಮ ಮೊದಲನೇ ಬಾರಿ ನಮ್ಮ ಪರವಾಗಿ ಮಾತಾಡ್ತಿದ್ದಾರೆ ಅಂತ ಅವಳಿಗೆ ತುಂಬಾ ಖುಷಿ ಆಗ್ತಾ ಇರುತ್ತೆ. ರುದ್ರಾಣಿಗೆ ಖುಷಿ ಆಗ್ತಾ ಇರುತ್ತೆ. ಮೊನ್ನೆ ನೋಡಿದ್ರೆ ಅವ್ರ ಅಮ್ಮನ್ಗೆ ಎದ್ರಾಕೊಂಡು ಅವ್ರ ಹೆಂಡ್ತಿಗೋಸ್ಕರ ಬಂದ, ಈಗೂ ಎರಡನೇ ಸತಿ ಅವ್ರ ಅಮ್ಮನ ಎದ್ರಾಕೊಂತಿದ್ದಾನೆ. ಇದ್ ನೋಡ್ತಾ ಇರೋ ನನ್ಗೆ ತುಂಬಾ ಖುಷಿ ಆಗ್ತಿದೆ. ಅಮ್ಮ ಮಗ ದೂರ ಆಗೋದೇ ನನಗ್ ಬೇಕಾಗಿರೋದು ಅಂತ ಯೋಚನೆ ಮಾಡ್ತಾ ಇರ್ತಾಳೆ ರುದ್ರಾಣಿ. ಮಮ್, ಈಗ ನಾನು ಬರೋದಿಕ್ಕಾಗಲ್ಲ, ನಾನ್ ನಾಳೆ ಮಾರ್ನಿಂಗ್ ಬರ್ತೀನಿ, ನೀವು ಹೊರಡಿ ಅಂತ ಹೇಳ್ತಾ ಇರ್ತಾನೆ. ಈ ಕಡೆ ಅಪರ್ಣ, ಏನೋ ಮಾಡಿದ್ದಾರೆ ನನ್ ಮಗನ್ನ, ಇವರೆಲ್ಲರೂ ಸರಿ ಅವ್ರ ಕಡೆ ವಶ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಎಂತ ಜನಗಳು, ಚೀಪ್ ಮನೆ, ಚೀಪ್ ಕ್ಯಾರೆಕ್ಟರ್, ಇವ್ರದೆಲ್ಲ ಇದೇ ಬದುಕು, ಯಾರ್ ನೋಡಿದ್ರೆ ದುಡ್ಡಿರೋರ್ನ ಅವ್ರನ್ನ ಬೀಳಿಸ್ಕೊಳ್ಳೋದೆ ಬುಟ್ಟಿಗೆ ಅಂತ ಹೇಳ್ತಾ ಇರ್ತಾಳೆ ಅಪರ್ಣ. ಈ ಕಡೆ ಸ್ವಪ್ನ ಮನೆ ಸಂದಿಲೇ ನಿಂತ್ಕೊಂಡು ಇವ್ರು ಇವಾಗ ಹೋಗೋವರ್ಗೂ ನಾನು ಹೋಗೋಂಗಿಲ್ವಾ ಒಳಗೆ ಅಂತ ಯೋಚನೆ ಮಾಡ್ತಾ ನಿಂತಿದ್ದಾಳೆ. ಎಲ್ಲ ಈ ಕಾವ್ಯನಿಂದಾನೇ ಎಲ್ಲ ಹಾಳಾಗಿದ್ದು ಅಂತ ಹೇಳ್ತಾ ಇರ್ತಾಳೆ, ಅನ್ಕೊಂತಾ ಇರ್ತಾಳೆ ಮನ್ಸಲ್ಲಿ. ಓ, ನಾನು ರಾಹುಲ್ನ ಮದ್ವೆ ಆದ್ರೆ ನಮ್ಮ ಅತ್ತೆನೂ ಹೀಗೆ ಬಂದಿ ಹೋಗೋದು ಎಲ್ಲ ಮಾಡ್ತಾ ಇರ್ತಾರೆ ಅನ್ನಂಗಾಯ್ತು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಈ ಕಡೆ ಅಪರ್ಣ ಮತ್ತೆ ರುದ್ರಾಣಿ ಇಬ್ರು ಹೊರಟ್ ಬಿಡ್ತಾರೆ ಬೇಜಾರ್ ಮಾಡ್ಕೊಂಡು. ಈ ಕಡೆ ಅಕ್ಕಪಕ್ಕ ಜನ ಎಲ್ಲ ಮಾತಾಡ್ತಾ ಇರ್ತಾರೆ. ನೋಡು, ಮೊನ್ನೆ ನೋಡಿದ್ರೆ ಅವ್ರ ಎಳಿಯಂದ್ರು ಬಂದ್ರು, ಈಗ ನೋಡು ಅವ್ರ ಮನೆಗೆ ಅವ್ರ ಬೀಗ್ರೆಲ್ಲ ಬರ್ತಾ ಇದ್ದಾರೆ. ಕಾವ್ಯನ ಅದೃಷ್ಟ ಆಗಿದೆ ಎಲ್ಲ, ಕಾವ್ಯನ ಅದೃಷ್ಟ. ಅವಳು ಚೆನ್ನಾಗಿ ಅರ್ಥ ಮಾಡ್ಕೊಂಡು ಸಂಸಾರ ಮಾಡ್ಕೊಂಡು ಹೋಗ್ತಾ ಇರೋದಕ್ಕೆ ಹೋಗೋದು ಬರೋದು ಇರ್ತಾ ಇದೆ. ಇಲ್ಲ ಅಂದಿದ್ರೆ ಆ ಸ್ವಪ್ನನ ಮದ್ವೆ ಆಗಿದ್ರೆ ನೋಡಕ್ ಮಾತ್ರ ಅವಳು ಚೆನ್ನಾಗಿ ತ್ರಿಪುರ ಸುಂದರಿ ತರ ಇರ್ತಾಳೆ, ಅವಳ ಮನ್ಸಲ್ಲೆಲ್ಲ ಬರೀ ಕುಳ್ಬುದ್ದಿನೇ ಇದೆ. ಅದಕ್ಕೆ ಅವಳು ಓಡೋಗಿರ್ಬೇಕು, ಓಡೋಗಿರೋಳ್ ಜೊತೆ ಇದ್ದಾಳೋ ಇಲ್ವೋ, ಎಲ್ಲಾದ್ರೂ ಆಯ್ಕೊಂಡ್ ತಿಂತಿದ್ದಾಳೋ ಅಂತಾನೆ ಗೊತ್ತಾಗ್ತಿಲ್ವಲ್ಲ ಅಂತ ಹೇಳ್ಕೊಂತ ಮಾತಾಡ್ತಾ ಇರ್ತಾರೆ. ಅದನ್ನ ನೋಡಿ ಅವಳಿಗೆ ತುಂಬಾ, ಅದನ್ನ ಅವಳು ಕೇಳಿಸ್ಕೊಂಡು ತುಂಬಾ ಬೇಜಾರಾಗ್ತಾಳೆ. ಎಲ್ಲದಕ್ಕೂ ಈ ಕಾವ್ಯನೇ ಹೊಣೆ, ಅವಳಿಗೇನಾದ್ರೂ ಒಂದ್ ಗತಿ ಮಾಡ್ಲೇಬೇಕು, ಇವತ್ ನಾನು ನೈಟ್ ಮನೆ ಒಳಗ್ ಹೋಗ್ಲೇಬೇಕು, ಅವಳಿಗೆ ನಾನು ಪಿಕ್ಚರ್ ಬಿಡಿಸ್ಲೇಬೇಕು ಅಂತ ಅನ್ಕೊಂತಾ ಇರ್ತಾಳೆ. ಈ ಕಡೆ ಕಾವ್ಯ ತುಂಬಾ ಎಮೋಷನಲ್ ಆಗಿ ನಿಂತಿರ್ತಾಳೆ. ಅವ್ರಪ್ಪ ಕೇಳ್ತಾರೆ, ಎಷ್ಟು ದೊಡ್ಡ ವ್ಯಕ್ತಿ ಆಗ್ಬಿಟ್ಟಿದ್ಯಾ ಅಮ್ಮ, ನಮ್ಮ ಹತ್ರನೂ ಸುಳ್ಳು ಹೇಳೋ ಅಂಥದ್ದು ಅಂತ ಹೇಳ್ತಾ ಇರ್ತಾರೆ ಅವರಪ್ಪ. ಹಾಗೇನಿಲ್ಲಪ್ಪ, ನಾನೇನ್ ಸುಳ್ಳು ಹೇಳ್ದೆ, ಏನ್ ಮಾಡೋಣ, ನಾನೊಬ್ರು ಮನೆಗೆ ಹೋಗಿದ್ದೀನಿ ಅಂದ್ಮೇಲೆ ಅವ್ರ ವಾತಾವರಣಕ್ಕೆಲ್ಲ ನಾನ್ ಅಡ್ಜಸ್ಟ್ ಆಗ್ಬೇಕು, ಅವರು ನನ್ಗೆ ಅಡ್ಜಸ್ಟ್ ಮಾಡ್ಕೊಂತಾರೆ, ನೀವೆಲ್ಲ ಯೋಚನೆ ಮಾಡ್ಬೇಡಿ ಅಪ್ಪ, ಒಂದ್ ದಿವಸ ಅಲ್ಲ ಒಂದ್ ದಿವಸ ಅವರು ಮನುಷ್ಯರೇ, ಅರ್ಥ ಮಾಡ್ಕೊಂತಾರೆ. ನಾನು ಎಲ್ಲ ಗೊಂಬೆಗಳಿಗೂ ಜೀವನ ತುಂಬ್ತಿದ್ದೆ ಬಣ್ಣ ಹೊಡ್ದಿ, ಆಫ್ಟರ್ ಆಲ್ ಮನುಷ್ಯರು ಅವರೇ ಅರ್ಥ ಮಾಡ್ಕೊಂತಾರೆ ಅಪ್ಪ ಅಂತ ಹೇಳ್ತಾ ಇರ್ತಾಳೆ. ಆದ್ರೂ ನೀನು ಯಾರೇ ಆದ್ರೂ ತವ್ರ ಮನೇಲಿ ಗಂಡನ ಮನೆ ಕಷ್ಟ ಏನಿದೆ ಅಂತ ಹೇಳ್ಕೊಂತಾರೆ, ಆದ್ರೆ ನೀನು ಈಶ್ವರ ಗಂಟ್ಲಲ್ಲಿ ಹೇಗೆ ವಿಷ ತುಂಬಿರುತ್ತೋ ಆ ಥರ ನೀನು ನುಂಗ್ತಾನೆ ಇದ್ಯಾ ದಿನ ದಿನ. ಆದ್ರೆ ನಮ್ಮ ಹತ್ರ ನಿಂದು ತೋರಿಸ್ಕೊಂತಿಲ್ಲ, ಎಷ್ಟು ಚೆನ್ನಾಗಿದ್ಯಾ ಅನ್ನೋ ಥರ ನಾಟಕ ಮಾಡ್ತಿದ್ಯಾ ಅಂತ ಹೇಳ್ತಾ ಇರ್ತಾರೆ. ಆಗ ಕನಕ ಹೇಳ್ತಾರೆ, ಎಷ್ಟೇ ಆದ್ರೂ ನನ್ನ ಮಗಳಲ್ವೇನ್ರಿ, ನಾನು ಹೇಗೆ ಸುಳ್ಳು ಹೇಳ್ತಿದ್ದೀನೋ ಅವಳು ಹಾಗೆ ಸುಳ್ಳು ಹೇಳ್ತಿದ್ದಾಳೆ, ನಮ್ಮ ಮನ್ಸನ್ನ ನೋವು ಮಾಡಬಾರ್ದು ಅಂತ ಹೇಳ್ತಾ ಇರ್ತಾಳೆ. ಹಾಗಲ್ಲ ಅಮ್ಮ, ಗೊತ್ತಾಗುತ್ತಲ್ವಮ್ಮ, ಸ್ವಲ್ಪ ತಾಳ್ಮೆಯಿಂದ ಕಾಯ್ದ್ರೆ ಎಲ್ಲರೂ ನಮಗೆ ಹೊಂದಾಣಿಕೆ ಆಗ್ತಾರೆ, ಆಗ ನಂದು ಏನು ತಪ್ಪಿಲ್ಲ ಅನ್ನೋದು ಅವರೇ ಅರ್ತ್ಕೊಳ್ತಾರೆ ಅಂತ ಹೇಳ್ತಾ ಇರ್ತಾಳೆ. ಅಪ್ಪ ನೀವು ಬೆಳ್ಸಿರೋದಪ್ಪ ನನಗೆ, ನಿಮ್ಮ ಆಸರೆಯಲ್ಲಿ ಅಪ್ಪ ನಾನು ಬೆಳ್ದಿರೋದು, ನಾನು ಹಾಗಂತ ಬಿಟ್ಟು ಬರೋದಿಕ್ಕೂ ಆಗಲ್ಲ, ನಾನು ತಪ್ಪಿದೆ ಅಂತ ನಾನು ಅವ್ರನ್ನೇನಾದರೂ ಮಾಡಿ ನಾನು ನನ್ನ ಕಡೆನ ನಾನು ಇಟ್ಕೊಳ್ತೀನಿ, ಅವ್ರಿಗೆ ಗೊತ್ತಾಗುತ್ತೆ ಕಾವ್ಯ ಎಂಥವಳು ಅಂತ, ನಾನು ಯಾವ ಥರ ವ್ಯಕ್ತಿತ್ವ ಅಂತ ಗೊತ್ತಾಗುತ್ತೆ ಅವ್ರಿಗೆ ಅಂತ ಎಲ್ಲ ಹೇಳ್ತಾ ಇರ್ತಾಳೆ. ಆಗ ಅವ್ರ ದೊಡ್ಡಮ್ಮ ಬಂದು, ಮದ್ವೆ ಆಗೋದ್ಮೇಲೆ ಈ ಮನೆಯೊಳಗೆ ಕಳೆನೇ ಇದ್ದಿಲ್ಲ, ನೀನ್ ಬಂದ್ಮೇಲೆ ಮತ್ತೆ ಈ ಕಳೆ ಬಂತು, ನಿನ್ನೂ ಅಳಿಯಂದಿರ್ನ ನೋಡಿ ತುಂಬಾ ಖುಷಿ ಆಯ್ತು, ಆದ್ರೆ ಒಂದ್ ದಿವ್ಸನೂ ಖುಷಿ ಅನ್ನೋದೇ ಇಲ್ವಲ್ಲಮ್ಮ ಅಂತ ಹೇಳ್ತಾ ಇರ್ತಾರೆ. ಅವಳು ಏನೂ ಮಾತಾಡ್ದಿರಾ ಮೌನವಾಗಿರ್ತಾಳೆ. ಆಮೇಲೆ ಅವ್ರ ಅಪ್ಪ ಮಾತಾಡ್ತಾ ಇರ್ತಾರೆ ಕಾವ್ಯನ್ ಜೊತೆ, ಎಲ್ಲದಕ್ಕೂ ಟೈಮ್ ಅನ್ನೋದು ಬರುತ್ತೆ ಅಪ್ಪ, ಸರಿ ಹೋಗುತ್ತೆ ಅಂತ ಎಲ್ಲ ಹೇಳ್ತಾ ಇರ್ತಾಳೆ. ಆಗ ಅವ್ರ ಅಮ್ಮಂಗೆ ತುಂಬಾ ಬೇಜಾರಾಗಿ ಎಮೋಷ್ನಲ್ ಆಗ್ಬಿಡ್ತಾಳೆ. ಬಂದ್ಬಿಟ್ಟು ಕಾವ್ಯನ ಅಪ್ಕೊಂಡು ಅಳ್ತಾ ಇರ್ತಾರೆ. ಎಷ್ಟು ದೊಡ್ಡ ವ್ಯಕ್ತಿ ಆಗ್ಬಿಟ್ಟಿದ್ಯಮ್ಮ ನನ್ಕಿಂತ, ಎಷ್ಟು ಯೋಚನೆ ಮಾಡ್ತಿದ್ಯಾ ನೀನು ಅಂತ ಎಲ್ಲ ಹೇಳಿ ಅಳ್ತಾ ಇರ್ತಾಳೆ. ಆಗ ಅಪ್ಪನೂ ಸಹ ಬಂದು, ನಮ್ಮ ಅಕ್ಕಂಗೆ ಏನ್ ಕಷ್ಟ ಇದ್ರೂ ನಮ್ಮ ಹತ್ರ ಹೇಳ್ಕೊಳ್ದಿರ ಒಳಗಡೆನೆ ಇಟ್ಕೊಂಡಿದ್ದಾಳಲ್ಲ ಅನ್ನೋದನ್ನ ಅವಳಿಗೂ ಮನ್ಸಿಗೆ ತಾಟುತ್ತೆ. ಅದಕ್ಕೆ ಮೂರ್ ಜನನು ಬಂದು ಅಪ್ಕೊಂಡಿರ್ತಾರೆ, ನಮ್ಮ ಅಕ್ಕ ಎಷ್ಟು ಕಷ್ಟ ಪಡ್ತಿದ್ದಾಳಲ್ವಾ ಅಂತ. ರಾಜ್ ಮನೇಲಿ ಎಲ್ಲರಿಗೂ ವಿಷಯ ಗೊತ್ತಾಗಿ ಬೇಜಾರಾಗಿರ್ತಾರೆ. ಅಪರ್ಣ ಹೇಳ್ತಾ ಇರ್ತಾಳೆ, ಇಲ್ಲಿ ಒಂದ್ಸತಿ ಅವಮಾನ ಮಾಡೋದಲ್ದಿರ ಅಲ್ಲಿ ಎಲ್ಲರ ಮುಂದೆ ನನಗೆ ಅವಮಾನ ಮಾಡ್ದ ಅಂತ ಹೇಳ್ತಾ ಇರ್ತಾರೆ. ಆಗ ರುದ್ರಾಣಿ ಹೇಳ್ತಾಳೆ, ಅದ್ಗೆ ಇದೆಲ್ಲ ಅವಳ ಮಹಿಮೆ, ಅವಳು ಇಷ್ಟ ಆಗಿರ್ಬೇಕು, ಅದಕ್ಕೆ ಅವಳು ಹೇಳ್ದಂಗೆ ಅವ್ನು ಕುಣಿತಿದ್ದಾನೆ ಅಂತ ಎಲ್ಲ ಹೇಳ್ತಾ ಇರ್ತಾಳೆ. ಆಗ ಅವರಪ್ಪ ಹೇಳ್ತಾರೆ, ಅಲ್ಲಿ ಫಸ್ಟೇ ಕೋಪದಲ್ಲಿದ್ದಾಳೆ ಅಪರ್ಣ, ನೀನಿನ್ನೂ ಹಾಳು ಮಾಡ್ಬೇಡ ರುದ್ರಾಣಿ ಅಂತ ಸ್ವರಾಜ್ ಅವರಪ್ಪ ಹೇಳ್ತಾ ಇರ್ತಾರೆ. ಆಗ ನಾನೇ ಕಣ್ಣಾರೆ ನೋಡ್ದೆ ಕಣ್ರಿ, ಅವ್ನ್ ಹೇಗ್ ನನ್ನ ಹತ್ರ ಮಾತಾಡ್ದ ಅನ್ನೋದನ್ನ ಹೇಳ್ತಾ ಇರ್ತಾಳೆ. ನನ್ ಮಗ ನನ್ ಕೈಗೆ ಸಿಗಲ್ಲ ಅನ್ನಿಸ್ತಿದೆ, ನನಗೆ ತುಂಬಾ ಬೇಜಾರಾಗ್ತಿದೆ ಅಂತ ಬೇಜಾರ್ ಮಾಡ್ಕೊಂಡ್ ಕೂತಿರ್ತಾಳೆ ಅಪರ್ಣ. ನೀನು ಸುಮ್ನೆ ಇರು, ಅವ್ನ್ ಬಂದ್ಮೇಲೆ ವಿಷಯ ಎಲ್ಲ ಗೊತ್ತಾಗುತ್ತೆ, ಅಲ್ಲಿವರೆಗೂ ನೀನ್ ಯಾಕೆ ಇಷ್ಟ ಅಲ್ಲಿವರೆಗೂ ನೀನ್ ಯಾಕೆ ಈ ತರ ಅಳ್ತಾ ಇದ್ಯಾ ಅಂತ ಎಲ್ಲ ಸ್ವರಾಜ್ ಅವರಪ್ಪ ಹೇಳ್ತಾ ಇರ್ತಾರೆ. ಈಗ ಸ್ವಪ್ನ ಅವ್ರ ಮನೆಯೊಳಗೆ ಹೋಗ್ಬೇಕು ಅಂತ ನಿರ್ಧಾರ ಮಾಡ್ಬಿಟ್ಟಿದ್ದಾಳೆ. ಈಗ ಅವ್ರ ಮನೆ ಒಳಗೆ ಹೋದ್ರೆ ರಾಜ್ ಕೈಗೆ ತಗ್ಲಾಕೊಳ್ತಾಳ, ತಗ್ಲಾಕೊಂಡ್ರೆ ಮತ್ತೆ ಏನೇನ್ ಅನಾಹುತ ಆಗುತ್ತೆ? ರಾಜ್ ಅನ್ಕೊಂಡಂಗೆ ಎಲ್ಲ ಕಾವ್ಯನ್ ಪ್ಲಾನೇನೆ ಇದು ಅಂತ ಅನ್ಕೊಂಡಿರ್ತಾನ, ಅಥವಾ ಸ್ವಪ್ನ ಪ್ಲಾನೇ, ಸ್ವಪ್ನನೇ ಓಡೋಗಿರೋದು ಬೇಕು ಅನ್ನೋದನ್ನ ವಿಷಯ ತಿಳಿಯುತ್ತಾ ಅನ್ನೋದನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.